Nandagokula Nandagokula.
ಅವತ್ತು ಹುಡುಗನ್ ಕಡೆ ನೋಡಕ್ ಬಂದಾಗ ಅರ್ಜುನ್ ನೆನಪಾಗಿದ್ದು ನಿಜ. ಆದ್ರೆ ಅದು ಪ್ರೀತಿನ ಅಲ್ವಾ ಅಂತ ತಿಳ್ಕೊಳಕ್ಕೆ ವಲ್ಲಭ ಹೇಳಿರೋ ಸವಾಲೇ ಬೆಸ್ಟ್. ಇಡೀ ದಿನ ನನ್ ಏನೇ ಆದ್ರೂ ಪಾರ್ಥನ್ ಬಗ್ಗೆ ಯೋಚನೆ ಮಾಡಿಲ್ಲ ಅಂದ್ರೆ ನನ್ ಯಾವ ಪ್ರೀತಿ ಭೂತಾನು ಮೆಟ್ಕೊಂಡಿಲ್ಲ ಅಂತ ಆಗುತ್ತೆ. ಅದೇ ಒಂದ್ ವೇಳೆ ನಾನು ಅವನ ನೆನ್ಪಿಸ್ಕೊಂಡ್ರೆ, ಇಲ್ಲ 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 ಇಲ್ಲ, ಹಾಗೇನೂ ಆಗಿರಲ್ಲ. ಇವತ್ತಿಡೀ ದಿನ ಅವನ ಬಗ್ಗೆ ನಾನು ನೆನ್ಪಿಸ್ಕೊಳ್ಳಲ್ಲ.
ಎತ್ಲ ಬೇಡ್ವಾ? ಬೇಡ ಭಾರ್ಗವಿ, ಬೇಡ.
ಹಲೋ ಮೇಡಮ್, ಕೇಳಿಸ್ತಿದ್ಯಾ? ನಿಮ್ಮ ಹತ್ರ ಒಂದು ಮುಖ್ಯವಾದ ವಿಷಯ ಮಾತಾಡ್ಬೇಕಿತ್ತು, ಸಿಗ್ಬೋದಾ?
ಬೇಡ ಬೇಡ,
ಹಾ, ಏನ್ ಬೇಡ
ಮಾತಾಡೋದು ಬೇಡ, ಸಿಗೋದು ಬೇಡ.
ರೀ? ಏನಾಗಿದೆ ನಿಮ್ಗೆ? ತುಂಬಾ ಇಂಪಾರ್ಟೆಂಟ್ ವಿಷಯ ಕಣ್ರಿ, ಪ್ಲೀಸ್ ಮೀಟ್ ಆಗಿ.
ಅವ್ರ ಎಂಗೇಜ್ಮೆಂಟ್ ಬಗ್ಗೆ ಮಾತಾಡೋದಕ್ಕೆ ಏನಾದ್ರೂ ಮೀಟ್ ಮಾಡೋಣ ಅಂತಿದ್ರೆ?
ಹಲೋ ಮೇಡಮ್, ಕೇಳಿಸ್ತಿದ್ಯಾ?
ಹಾ ಹಾ ಪಾರ್ಥ, ಮೀಟ್ ಆಗೋಣ. ಅಲ್ಲಿ ಕೆರೆ ಹತ್ರ ಮೀಟ್ ಆಗೋಣ. ಎದುರುಗಡೆನೆ ಸಿಕ್ಕಿ ಕನ್ಫರ್ಮ್ ಮಾಡ್ಕೊಳ್ಳಿ.
ಏನು ವಲ್ಲಭ ಮನೆಗೆ ಬಂದ್ಬಿಟ್ನಾ?
ಹ್ಞೂ ಸಿದ್ದು, ಮನೆಗ್ ಬಂದ್ಬಿಟ್ಟಿದೆ ಆ ಕಾಡ್ ಪಾಪ. ಇನ್ನೇನ್ ಸೀನಿಗೆ ಅವರಪ್ಪ ಮತ್ತೆ ಆಚೆ ಹಾಕ್ತಾರೋ ಗೊತ್ತಿಲ್ಲ.
ಛೇ, ಅವ್ನು ಇನ್ನೂ ಒಂದಷ್ಟು ದಿನ ಹೊರಗಡೆ ನರಳ್ತಾನೆ ಅಂತ ಅನ್ಕೊಂಡಿದ್ದೆ, ಇಷ್ಟು ಬೇಗ ಮನೆಗೆ ಬಂದ್ಬಿಟ್ನಾ?
ಯಾಕ್ ಸಿದ್ದು, ನೀನ್ ಯಾಕೆ ಅವನ್ಮೇಲೆ ಅಷ್ಟೊಂದು ಕೋಪ ಮಾಡ್ಕೊಂಡಿದ್ಯಾ?
ಮತ್ತಿನ್ನೇ ನಮ್ಮ ನಿನ್ ಮುಂದೆನೆ ನನಗೆ ಎಷ್ಟೆಲ್ಲ ಅವಮಾನ ಮಾಡಿದಾನೆ. ಊರ್ ತುಂಬಾ ನಾನು ಸರಿ ಇಲ್ಲ ಸರಿ ಇಲ್ಲ ಅಂತ ಅಪಪ್ರಚಾರ ಮಾಡ್ಕೊ ಬಂದ್ಯಾನೆ. ನನ್ನ ಪೇರೆಂಟ್ಸಿಗೆ ಗೊತ್ತಾದ್ರೆ ಎಷ್ಟು ಹರ್ಟ್ ಆಗುತ್ತಮ್ಮ. ಇದೆಲ್ಲ ಹೋಗ್ಲಿ ಬಿಡು, ಅವ್ನು ನಿನಗೆ ಆಗರ್ಭ ಶತ್ರು, ನಿನಗೆ ಶತ್ರು ಅಂದಮೇಲೆ ನನಗೂ ಶತ್ರುನೇ ತಾನೆ.
ಹೋಗ್ಲಿ ಬಿಡು ಸಿದ್ದು, ಆ ಕಾಡ್ ಪಾಪನ ಹ್ಯಾಂಡಲ್ ಮಾಡಕ್ಕೆ ನಾನೊಬ್ಳು ಸಾಕು. ನೀನು ಅವನ್ ದ್ವೇಷ ಮಾಡೋಕ್ ಟೈಮ್ ವೇಸ್ಟ್ ಮಾಡೋ ಬದಲು ಅದೇ ಟೈಮ್ನ ನನ್ನ ಪ್ರೀತಿ ಮಾಡಕ್ ಇನ್ವೆಸ್ಟ್ ಮಾಡು. ಮತ್ತೆ ಏನ್ ಮಾಡ್ತಿದೆ ನನ್ ಮುದ್ದು ಕೋಳಿ?
ನಾನಾ ಸುಮ್ಮನೆ ಇದ್ದೀನಿ. ನೀನ್ ವಿಡಿಯೋ ಕಾಲ್ ಮಾಡು ಅಂದ್ರೆ ಮಾಡ್ತಾನೆ ಇಲ್ವಲ್ಲ?
ಮನೇಲಿ ಎಲ್ಲರೂ ಇದಾರ್ ಕಣೋ, ಈಗ ವಿಡಿಯೋ ಕಾಲ್ ಎಲ್ಲ ಮಾಡಕ್ಕಾಗಲ್ಲ, ಆಡಿಯೋ ಕಾಲ್ ಮಾಡಿದ್ದೀನಲ್ಲ, ಸುಮ್ನೆ ಮಾತಾಡು.
ನಿನ್ ಸ್ವೀಟ್ ವಾಯ್ಸ್ ಕೇಳ್ತಿದ್ರೆ ನನಗೇನು ಬೇಡ ಅಮ್ಮು, ಮಾತಾಡು.
ಹೌದಾ? ಏನ್ ಮಾತಾಡ್ಲಿ?
I love you Ammu.
I love you too Siddu.
ಈ ಅಮ್ಮ ಯಾವಾಗೂ ಯಾರ ಹತ್ರನೂ ಫೋನಲ್ಲಿ ಕಿಸಿ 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 ಅನ್ಕೊಂಡು ಮಾತಾಡ್ತಾ ಇರ್ತಾಳೆ. ಯಾರಿರ್ಬೋದು? ಮೊನ್ನೆ ಇವಳ ಬಗ್ಗೆ ಮಾತಾಡೋದಿಕ್ಕೆ ಇವರಪ್ಪ ಎಷ್ಟೆಲ್ಲ ಅವಮಾನ ಮಾಡಿದ್ರು. ಇವರಪ್ಪನಿಗೆ ಪ್ರೂವ್ ಮಾಡ್ತೀನಿ, ಇವಳು ಬಂಗಾರ ಅಲ್ಲ ಕಾಗೆ ಬಂಗಾರ ಅಂತ. ಅಮ್ಮು.